ನಮಸ್ತೆ ಎಲ್ರಿಗೂ, Sampreethi Recipice Kannada ಚಾನಲ್ಗೆ ನಿಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಒಂದು ಹೇರ್ ಕೇರ್ ಟಿಪ್ಸ್ ತಗೊಳ್ಳುವ, ಹೇರ್ ಮಾಸ್ಕ್ ಒಂದು ರೆಡಿ ಮಾಡಿಕೊಳ್ಳುವ. ಕೂದಲು ದಪ್ಪವಾಗಿ ದಟ್ಟವಾಗಿ ಬೆಳೀಲಿಕ್ಕೆ ವಾರಕ್ಕೊಮ್ಮೆ ಈ ಹೇರ್ ಮಾಸ್ಕನ್ನು ಯೂಸ್ ಮಾಡಿದರೆ ಕೂದಲು ಉದುರುದು ಕೂಡ ಕಡಿಮೆ ಆಗ್ತದೆ, ಹಾಗೆ ಬ್ಲ್ಯಾಕ್ ಕಲರ್ ಕೂಡ ಬರ್ತದೆ. ಹಾಗಾದರೆ ಈ ಮಾಸ್ಕನ್ನು ಯಾವ ರೀತಿ ತಯಾರಿಸಿಕೊಳ್ಳೋದು ಅಂತ ನೋಡುವ. ಇದಕ್ಕೆ ಕೇವಲ ಎರಡು ಐಟಮ್ ಸಾಕು. ಒಂದು ತೆಂಗಿನೆಣ್ಣೆ, ಆಮೇಲೆ ಅಲೋವೆರಾ. ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಇದು ಇರ್ತದೆ. ಸ್ನಾನಕ್ಕೆ ಹೋಗುವ ಅರ್ಧ ಗಂಟೆಯ ಮೊದಲು ಈ ಹೇರ್ ಮಾಸ್ಕನ್ನು ನಮ್ಮ ಕೂದಲಿಗೆ ಅನ್ವಯಿಸಿಕೊಂಡ್ರೆ ಆಯಿತು. ತುಂಬ ಪ್ರಯೋಜನ ಪಡ್ಕೊಳ್ಬೋದು ಇದರಿಂದ. ಹಾಗಾದರೆ ಈ ಹೇರ್ ಮಾಸ್ಕನ್ನು ಹೇಗೆ ರೆಡಿ ಮಾಡಿಕೊಳ್ಳೋದು ಅಂತ ನೋಡ್ಕೊಂಡು ಬರುವ. ಇದಕ್ಕೆ ನಾವು ಎರಡು ಸ್ಪೂನ್ನಷ್ಟು ಅಲೋವೆರಾ ಜೆಲ್ಲನ್ನು ತಗೊಳ್ಬೇಕು. ಆಮೇಲೆ ಎರಡು ಸ್ಪೂನ್ನಷ್ಟು ತೆಂಗಿನೆಣ್ಣೆ ತಗೊಳ್ಬೇಕು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ಲಾಂಗ್ ಹೇರ್ ಆದರೆ ಸ್ವಲ್ಪ ಜಾಸ್ತಿ ಬೇಕು. ಇದನ್ನು ಚೆನ್ನಾಗಿ ಜೆಲ್ ಥರ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡುವಾಗ ಅದು ಜೆಲ್ ಟೈಪ್ ಬರ್ತದೆ. ಇದನ್ನು ಬೆರಳುಗಳ ಸಹಾಯದಿಂದ, ನಮ್ಮ ಕೈ ಬೆರಳುಗಳ ಸಹಾಯದಿಂದ ಕೂದಲ ಬುಡದಿಂದ ಕೂದಲ ತುದಿ ತನಕ ಚೆನ್ನಾಗಿ ಹಚ್ಚಬೇಕು. ಪೂರ್ತಿ ಕೂದಲಿಗೆ ಮಾಸ್ಕ್ ಹಚ್ಚಿದ ನಂತರ ನಾವು ಒಂದು ಅಗಲವಾದ ಬಾಚಣಿಗೆಯಿಂದ ನಮ್ಮ ಕೂದಲನ್ನು ಉದ್ದಕ್ಕೆ ಬಾಚಬೇಕು, ಚೆನ್ನಾಗಿ ಬಾಚಬೇಕು. ಈ ಮಾಸ್ಕನ್ನು ಅರ್ಧ ಗಂಟೆ ನಮ್ಮ ಕೂದಲಲ್ಲಿ ಹಾಗೆ ಬಿಡಬೇಕು. ಆಮೇಲೆ ಉಗುರು ಬೆಚ್ಚಗಿನ ನೀರಲ್ಲಿ ನಾವು ಡೈಲಿ ಯೂಸ್ ಮಾಡುವ ಶ್ಯಾಂಪು ಯೂಸ್ ಮಾಡಿ ಅದನ್ನು ವಾಶ್ ಮಾಡಿಕೊಳ್ಬೇಕು. ವಾರಕ್ಕೆ ಒಂದು ಅಥವಾ ಎರಡು ಬಾರಿ ಈ ಮಾಸ್ಕನ್ನು ಕೂದಲಿಗೆ ಹಚ್ಚೋದ್ರಿಂದ ನಮ್ಮ ಕೂದಲು ಮೃದು ಆಗ್ತದೆ, ಸ್ಮೂತ್ ಆಗ್ತದೆ. ಹಾಗೆ ಕೂದಲ ಬುಡ ಬಲವ ಬಲಯುತವಾಗ್ತದೆ, ಅಂದರೆ ಸ್ಟ್ರಾಂಗ್ ಆಗ್ತದೆ. ಹಾಗೆ ಕೂದಲು ದಟ್ಟವಾಗಿ ಬೆಳೀಲಿಕ್ಕೆ ಸಹಾಯ ಮಾಡ್ತದೆ. ಈ ಹೇರ್ ಮಾಸ್ಕ್ ಕೂದಲಿಗೆ ಒಳ್ಳೆ ಶೈನಿಂಗ್ ತರ್ತದೆ. ಇಷ್ಟೆಲ್ಲ ಉಪಯೋಗ ಇರುವಾಗ ಯಾಕೆ ಟ್ರೈ ಮಾಡಬಾರ್ದು? ಒಮ್ಮೆ ಟ್ರೈ ಮಾಡಿ ನೋಡಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.